ಹಲೋ,
ಲಗ್ಗೆರೆ ಆಶ್ರಯ ಅನಾಥಾಶ್ರಮನ ಸರ್?
ಹೌದು.
ಎಲ್ಲಿ ಬರುತ್ತೆ ಇದು?
ಲಗ್ಗೆರೆ ಮೇನ್ ರೋಡಲ್ಲಿ ಮಂಜುನಾಥ ಪಾರ್ಕ್ಗೆ ಹೋಗ್ತೀವಲ್ಲ,
ಮಂಜುನಾಥ ಪಾರ್ಕಾ?
ಪಾರ್ಕ್ ಹತ್ರ. ಹಾಂ.
ಒಂದ್ಸಲ ಬರ್ಬೇಕು, ಅದಕ್ಕೆ ನೋಡ್ತಾ ಇರೋದು.
ಏನು ಸರ್ ವಿಷಯ?
ಸುಮ್ಮನೆ ಇನ್ನೇನಿಲ್ಲ ಸರ್, ನಾವೆಲ್ಲ ವಯಸ್ಸಾದವರು ವಯಸ್ಸಾದವರು ಅದಕ್ಕೆ.
ಹಾಂ ಹಾಂ ಅಲ್ಲಲ್ಲ, ಸುಮ್ಮನೆ ಬರಂಗಿಲ್ಲ ಅಲ್ಲಿ.
ಹಾಂ
ಹಾಂ, ಅಲ್ಲಿ ಹಂಗೆ ಯಾರು ತಗೊಳಲ್ಲ.
ಹಾಂ
ಪೊಲೀಸ್ ಲೆಟರ್ ಇರ್ಬೇಕು ಅವರಿಗೆ, ಅನಾಥರು ಅಂತ.
ಹಾಂ
ಹಂಗಿದ್ರೆ ಮಾತ್ರ ಸರ್ ತಗೊಳೋದಲ್ಲಿ.
ಹಾಂ.
ಹಾಂ,
ಪೊಲೀಸ್ ಲೆಟರ್ ಅಂದ್ರೆ ಏನಂತ ಕೊಡ್ಬೇಕು ಸರ್?
ಅನಾಥರು ಈಗ ಯಾರು ಇಲ್ಲ ಅವರಿಗೆ ಅಂತ.
ನಮಗೆ ಗಂಡು ಮಕ್ಕಳಿಲ್ಲ.
ಹಾಂ ಹಾಂ ಹಾಂ
ಇಷ್ಟು ದಿವಸ ನಾನು ಎಪ್ಪತ್ತಾರು ವರ್ಷ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಹೆಂಗೋ ಆಗ್ತಾ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ.
ಹಾಂ ಹಾಂ
ಅದಕ್ಕೇನಾದರೂ ಕೇಳ್ತಾರೆ.
ಹೆಂಡ್ತಿ?
ಹಾಂ, ಎಂಟು ತೀರ್ಕೊಂಡು ಸರ್, ಮೂರು ವರ್ಷ ಆಯ್ತು ತೀರ್ಕೊಂಡು.
ಓಕೆ ಓಕೆ ಹಾಂ, ಎಷ್ಟು ಜನ ಮಕ್ಕಳು ನಿಮಗೆ?
ಒಳ್ಳೆ ಮಗಳಿದ್ರು, ಮದುವೆ ಮಾಡಿಕೊಟ್ಬಿಟ್ಟಿದ್ವಿ.
ಓಕೆ ಓಕೆ ಮತ್ತೆ ಈಗ ಯಾರ ಮನೇಲಿ ಇದ್ದೀರಿ ನೀವು?
ಇಲ್ಲೇ ಹಿಂದ್ಗಡೆ ಒಂದು ಶೆಡ್ ಥರ ಇದೆ, ಅಲ್ಲಿ ಇದ್ದೀನಿ ನಾನು.
ಯಾರ್ದು ಶೆಡ್ ಅದು?
ಅದು ನಮ್ಮ ಮಗಳದ್ದು.
ಓಕೆ ಓಕೆ ಹಾಂ, ಅಲ್ಲ, ಮಗಳಿಗೆ ಶೆಡ್ ಇದೆ, ನಿಮಗಿಲ್ವಾ?
ಹ್ಞೂ ಹಾಂ,
ಮಗಳ ಶೆಡ್ ಇದೆ, ನಿಮಗೆ ನಿಮ್ದಲ್ವಾ?
ನಮ್ದಲ್ಲ ಸರ್, ಅವ್ರಿಗೆ ಅವ್ರದ್ದು ಅವ್ರದ್ದೇ ಎಲ್ಲ ದುಡ್ಡು ಕೊಟ್ಟು ತೊಗೊಂಡಿದ್ದು. ನಮಗೆ ನಮಗೆ ಇರಕ್ಕೆ ಜಾಗ ಕೊಟ್ಟಿದ್ರು, ಇರಕ್ಕೆ ಜಾಗ ಕೊಟ್ಟಿದ್ರು.
ಹಾಂ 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 ನೀವು ಎಷ್ಟು ಎಷ್ಟು ವರ್ಷ ನಿಮಗೀಗ?
ಎಪ್ಪತ್ತಾರು.
ಓಕೆ, ಎಪ್ಪತ್ತಾರು ವರ್ಷ ದುಡಿದು ನೀವೇನು ಮಾಡ್ಕೊಂಡಿಲ್ಲ ಸ್ವಾಮಿ?
ಅದೇ ಮ ಹೆಂಡತಿಗೆ ಸ್ವಲ್ಪ ಖರ್ಚು ಮಾಡಿದೆಲ್ಲ ಸರ್, ಕಾಯಿಲೆ ಬಿದ್ದು ನಾಲ್ಕೈದು ವರ್ಷ.
ಹಾಂ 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 ಈಗ ಮಗಳು ಏನಂತಾಳೆ?
ಹೋಗ್ತಾರೆ. ಮಗಳು ಅವ್ರದ್ದು ಸಂಸಾರ ಅಲ್ವಾ ಸರ್, ಅವ್ರದ್ದು ಟೀಚರ್ ಕೆಲಸಕ್ಕೆಲ್ಲ ಹೋಗ್ತದೆ ಪಾಪ ಅದು.
ಹಾಂ ಹಾಂ
ಅದಕ್ಕೋಸ್ಕರ ಏನು.
ಈಗ ನೀವು ಆಶ್ರಮ ಸೇರೋಕ್ಕೆ ನಿಮ್ಮ ಮಗಳು ಒಪ್ತಾಳಾ?
ಹ್ಞೂ, ಒಪ್ತಾರೆ, ಒಪ್ಪಿಸ್ತೀನಿ, ಒಪ್ಪಿಸಿ.
ಹಾಂ, ಆಯಿತು, ಕರ್ಕೊಂಬನ್ನಿ ಮಗಳನ್ನ, ಓಕೆನಾ?
ಹ್ಞೂ,
ಬಂದು ಬರ್ಕೊಟ್ರೆ ನಾನು ತಗೊಂತೀನಿ. ಹಾಂ, ಎಲ್ಲಿರೋದು ನೀವು?
ಆಯ್ತು ಸರ್. ನಾವು ಇಲ್ಲಿ ಕೆಂಗೇರಿ ಹತ್ರ ಸರ್.
ಅದಕ್ಕೆ ಸರ್ ಹೇಳೋದು, ಗಟ್ಟಿ ಇದ್ದಾಗ ಏನಾದರೂ ಸ್ವಲ್ಪ ಉಳಿಸಿಟ್ಕೋಬೇಕು ಅಂತ.
ಹ್ಞೂ, ಅಲ್ಲ ಎಲ್ಲ ಆಯ್ತು ಸರ್, ನಾವು ಖರ್ಚು ಮಾಡಿಬಿಟ್ಟು ನಮ್ಮ ಬದುಕ್ತಾಳೆ ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ
ನಾವು ದುಡಿಯೋಗ ಮಾಡಿದ್ವಿ, ಅದು ಆಗಲಿಲ್ಲ.
ಹಾಂ.
ಈಗ ಹಿಂಗೆ ಪರಿಸ್ಥಿತಿ, ಅದಕ್ಕೆ ಕೇಳಿ.
ಹೇಗೆ ಮಗಳು ಮನೆ ಕರ್ಕೋಗಿ ಇಟ್ಕೊಂಡಿಲ್ವ ಅವರು ನಿಮ್ಮನ್ನ?
ಅಲ್ಲಿ ಅವ್ರದ್ದು ಇಲ್ಲ, ಅವ್ರ ಗಂಡನೂ ಸರಿ ಇಲ್ಲ.
ಅಯ್ಯಯ್ಯೋ.
ಹ್ಞೂ, ಎರಡು ಮಕ್ಕಳು.
ಹಾಂ, ಈಗ ಶೆಡ್ಡಿಗೆ ಬಾ. ಮತ್ತೆ ಅಡುಗೆ ಎಲ್ಲಾರು ಮಾಡ್ಕೊಂತಾರೆ?
ನಾನೇ ಏನಾದ್ರು ಮಾಡ್ಕೊತೀನಿ ಸರ್, ಈಗ ಅದು ಅದಕ್ಕೆ ಆಗ್ತಾ ಇಲ್ಲ ಇವಾಗ.
ಹಾಂ ಹಾಂ ನೀವೇ ಮಾಡ್ಕೊಂಡ್ ತಿಂತಾಯಿದ್ರಿ?
ಹಾಂ
ನೀವೇ ಮಾಡ್ಕೊಂಡ್ ತಿಂತಾಯಿದ್ರಾ?
ಹಾಂ, ಮಂಗಸಿದ್ದ ನಾವು ಮಾಡ್ತಾ ಇದ್ವಿ.
ಹಾಂ ಹಾಂ
ಈಗ ಅವ್ರು ಅವರು ಹೊರ್ಟೋಗ್ಬಿಟ್ರು.
ಹಾಂ ಹಾಂ ಹಾಂ
ಏನೋ ಸ್ವಲ್ಪ ಆಶ್ರಯ ಕೊಡ್ತೀರಾ ಅಂತ ಕೇಳಿ.
ಆಯ್ತು, ಬನ್ನಿ ಸರ್. ಹಾಂ, ಮಗಳನ್ನ ಒಂದ್ಸಲಿ ಮಾತಾಡಿ, ಮಗಳ ಹತ್ರ ಕೇಳ್ಕೊಂಡು, ಮಗಳಿಗೆ ಈಗ ಮಗಳ ಹತ್ರ ಮಾತಾಡ್ಕೊಂಡು ತಗೊಂಡು ಬನ್ನಿ, ಕರ್ಕೊಂಬನ್ನಿ.
ಹ್ಞೂ ಹಾಂ ಹಾಂ.
ನಾನು
ಅದು ಮಂಜುನಾಥ ಪಾರ್ಕಾ ಸರ್?
ಹೌದು ಹೌದು, ಮಂಜುನಾಥ ಪಾರ್ಕ್.
ಲಗ್ಗೆರೆ ಮೇನ್ ರೋಡಾ?
ಹೌದು ಹೌದು ಹೌದು.
ಹಾಂ ಹಾಂ,
ಬನ್ನಿ, ನಾನು ರೆಡಿ ಮಾಡಿಸ್ತೀನಿ, ಓಕೆನಾ?
ಆಯ್ತು ಸರ್, ನಮಸ್ಕಾರ.
ಓಕೆ, ನಮಸ್ತೆ ನಮಸ್ತೆ.